Konidela Pawan Kalyan అనే నేను,
pawan kalyan ಇವತ್ತು ಆಂಧ್ರ ಪ್ರದೇಶದಲ್ಲಿ ಪ್ರಮುಖ ಹುದ್ದೆ ಇಲ್ಲದಿದ್ರೆ DCM ಹುದ್ದೆಯನ್ನ ಅಲಂಕರಿಸುವಂತಹ ಸಾಧ್ಯತೆ ಇರುವ pawan kalyan ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ನರೇಂದ್ರ ಮೋದಿ ಸಮ್ಮುಖದಲ್ಲಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಮೊನ್ನೆ ಕೇಂದ್ರ ಸರ್ಕಾರದ ರಚನೆಯ ವೇಳೆ NDA ಮಿತ್ರ ಪಕ್ಷಗಳ ಸಭೆಯಲ್ಲಿ ಕೂಡ ನರೇಂದ್ರ ಮೋದಿಯಿಂದ ಮೆಚ್ಚುಗೆ ಗಳಿಸಿಕೊಂಡಿದ್ದ pawan kalyan ಇವತ್ತು ನರೇಂದ್ರ ಮೋದಿಯ ಸಮ್ಮುಖದಲ್ಲೇ ಆಂಧ್ರ ಪ್ರದೇಶ ಸರ್ಕಾರದ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು. ಅವರು ಉಪಮುಖ್ಯಮಂತ್ರಿ ಆಗುವಂತ ಸಾಧ್ಯತೆ ಕೂಡ ಇದೆ. ಆದ್ರೆ ಈ ಸಂದರ್ಭದಲ್ಲಿ ವಿಶೇಷವಾಗಿ ಗಮನ ಸೆಳೆದಿದ್ದು ಅಂದ್ರೆ ಅವರು ಪ್ರಮಾಣ ವಚನದ ನಂತರ megastar chiranjeevi ಪಾದಕ್ಕೆ ಎರಗಿದ್ದು. ಆ ದೊಡ್ಡ ವೇದಿಕೆಯಲ್ಲಿ pawan kalyan ಪಕ್ಕದಲ್ಲೇ ಇದ್ದ ರಜನಿಕಾಂತ್ಗೆ ಕೈ ಮುಗಿದ್ರು, ಎಲ್ಲ ಕೇಂದ್ರ ಸಚಿವರುಗಳಿಗೂ ಕೂಡ ಕೈ ಮುಗಿದ್ರು. ಆದ್ರೆ ಅಣ್ಣ megastar chiranjeevi ಕಾಲಿಗೆ ವೇದಿಕೆಯಲ್ಲೇ ಬಿದ್ರು. ಇದಕ್ಕೆ ಕಾರಣ megastar chiranjeevi ಪವನ್ ಕಲ್ಯಾಣ್ಗೆ ಗಾಡ್ ಫಾದರ್. ಹಾಗೆ ನೋಡಿದ್ರೆ ರಾಜಕೀಯದಲ್ಲಿ ಫೇಲ್ ಆದಂತಹ chiranjeevi ಹೇಗೆ ಗಾಡ್ ಫಾದರ್ ಪವನ್ ಕಲ್ಯಾಣ್ಗೆ, ರಾಜಕೀಯದಲ್ಲಿ ಸಕ್ಸಸ್ ಆದ ಪವನ್ ಕಲ್ಯಾಣ್ಗೆ ಅಂದ್ರೆ pawan kalyan ಸಿನಿ ಜೀವನವನ್ನ ನಿರೂಪಿಸಿದ್ದು megastar chiranjeevi. ಇವತ್ತು pawan kalyan ಸಿನಿಮಾದ ಆ ಸೂಪರ್ ಸ್ಟಾರ್ ಸ್ಟೇಟಸ್ನಿಂದಲೇ ಈ ಜನಸೇನಾ ಬೆಳೆಯೋದಕ್ಕೆ ಸಾಧ್ಯ ಆಗಿದ್ದು, ಆ ಒಂದು ಕೃತಜ್ಞತೆ ಪವನ್ ಕಲ್ಯಾಣ್ಗಿದೆ. pawan kalyan ಚುನಾವಣೆಯನ್ನ ಎದುರಿಸೋಕು ಮೊದಲೇನೆ ಈ ಬಾರಿ chiranjeevi ಒಂದು ವಿಡಿಯೋ ಮಾಡಿದ್ರು. ಅದರಲ್ಲಿ ಹೇಳಿದ್ರು, ನನ್ನ ತಮ್ಮ ಪವನ್ ಕಲ್ಯಾಣ್ಗೆ ಸಿನಿಮಾ ಅನ್ನೋದು ಕನಸಾಗಿರ್ಲಿಲ್ಲ, ಪ್ಯಾಷನ್ ಆಗಿರ್ಲಿಲ್ಲ, ಅದಕ್ಕೆ ನಾನು ಕರ್ಕೊಂಡು ಬಂದಿದ್ದು ಅನ್ನೋದು, ಅಂದ್ರೆ ಅವರೇ ಕರ್ಕೊಂಡು ಬಂದಿದ್ದು, ಅದನ್ನು ಅವ್ರು ಹೇಳಲಿಲ್ಲ. ಆದರೆ ಅವನಿಗೆ ಜನಸೇವೆ ಅನ್ನೋದು ಕನಸಾಗಿತ್ತು, ಅದಕ್ಕೆ ಆ ಜನಸೇನಾ ಪಕ್ಷವನ್ನು ಕಟ್ಕೊಂಡು pawan kalyan ಇಷ್ಟು ದುಡಿತಾ ಇರೋದು, ಅವನನ್ನು ಗೆಲ್ಲಿಸಿ ಅಂತ ಕೇಳ್ಕೊಂಡಿದ್ರು ತನ್ನ ತಮ್ಮನ ಪರವಾಗಿ. ಜನರು ಅವರ ಮಾತಿಗೋ ಅಥವಾ pawan kalyan ಅವರ ಆ ಒಂದು 10-15 ವರ್ಷಗಳ ನಿರಂತರವಾದ ಕೆಲಸಕ್ಕೋ ಗೆಲ್ಲಿಸಿದ್ದಾರೆ. ಗೆಲ್ಲಿಸಿದ ನಂತರ ಪವನ್ ಕಲ್ಯಾಣ್ಗೆ ಈ ಬಾರಿ ಒಂದು ದೊಡ್ಡ ಉಪಮುಖ್ಯಮಂತ್ರಿ ಹುದ್ದೆ ಸಿಗುವ ಸಾಧ್ಯತೆ ಇದೆ. ಆದರೆ ಅಣ್ಣನೇ ತನಗೆ ಗಾಡ್ ಫಾದರ್ ಅಂತ ಹೇಳಿ pawan kalyan ಚಿರಂಜೀವಿಯನ್ನ ಬಂದು ಅವರ ಕಾಲಿಗೆ ಬಿದ್ರು. ಅದು ಆ ದೊಡ್ಡ ವೇದಿಕೆಯಲ್ಲಿ ಅವರ ಕಾಲಿಗೆ ಬಿದ್ದಿದ್ದು ಎಲ್ಲರ ಗಮನ ಸೆಳೀತು. ಸಿನಿಮಾದಲ್ಲಿ ತನ್ನನ್ನು ಬೆಳೆಸಿದ್ದೇ ಅಣ್ಣ, ಸಿನಿಮಾದ ABCD ಕಲಿಸಿಕೊಟ್ಟಿದ್ದೇನೆ ಮೆಗಾಸ್ಟಾರ್. ಯಾಕೆಂದ್ರೆ ಮೆಗಾಸ್ಟಾರ್ ಕುಟುಂಬ ಏನು ಹಿಂದೆ ಅವರ ತಂದೆ ಅಥವಾ ಅವರ ಅಜ್ಜ ಮುತ್ತಾತ ತಾತ ಎಲ್ಲ ನಟರೇನು ಅಲ್ಲ. ಮೆಗಾಸ್ಟಾರ್ ಚಿರಂಜೀವಿಯನ್ನ ಫಾಲೋ ಮಾಡ್ಕೊಂಡು ಬಂದವರು pawan kalyan. ಆ ಮೂಲಕ ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ಆಗಿ ಬೆಳೆದ್ರು. ಈಗ ರಾಜಕೀಯದಲ್ಲಿ ಕೂಡ ಸೂಪರ್ ಸ್ಟಾರ್ ಆಗ್ತಾ ಇದ್ದಾರೆ. ಹಾಗಾಗಿ ಇದರ ಮೂಲದಲ್ಲಿದ್ದ ತನ್ನ ಅಣ್ಣನಿಗೆ ಕಾಲಿಗೆ ಬಿದ್ದು ವಿಶೇಷ ಗೌರವವನ್ನು ತೋರಿಸಿದ್ರು pawan kalyan.
Konidela Pawan Kalyan అనే నేను.
శాసనం ద్వారా నిర్మితమైన భారత రాజ్యాంగం పట్ల నిజమైన విశ్వాసం, విధేయత చూపుతానని, భారతదేశ సార్వభౌమాధికారాన్ని, సమగ్రతని కాపాడుతానని, ఆంధ్రప్రదేశ్ రాష్ట్ర మంత్రిగా నా కర్తవ్యాలను శ్రద్ధతో, అంతఃకరణ శుద్ధితో నిర్వహిస్తానని, భయం కానీ పక్షపాతం కానీ రాగద్వేషాలు కానీ లేకుండా రాజ్యాంగాన్ని, శాసనాలని అనుసరించి ప్రజలందరికీ న్యాయం చేకూరుస్తానని దైవ సాక్షిగా ప్రమాణం చేస్తున్నాను.